ಹ್ಞೂ ಹಾಯ್ ಮಗಳೇ.
ಹಾಯ್ ಅಮ್ಮ, ಏನೋ ಓಪನ್ ಮಾಡತ್ತೀರಲ್ರಿ?
ಅವ್ವ ನೋಡ್ರಿ, ನಮ್ಮ ಸ್ನೇಹಮ್ಮ ನೋಡ್ರಿ, ಮಗಗ ಗುದ್ದಿ ತೆಗ್ಯಾಕ ನಾವು ಸ ತಡಿ ತಡಿ, ಇದು ಪೂರ
ನೀವು ಕಲ್ಲು ಹುಡುಕ್ಯಾಡ್ರಿ ಅಂದಿದ್ರಿ, ನಾ ಕಲ್ಲ ಆಡ್ರಿ.
ನೋಡ್ರಿ. ಇಲ್ಲಿ ನೋಡ್ರಿ, ನಾವು ಮೊದಲು ಸಣ್ಣವರಿದ್ದಾಗ ಎಲ್ಲಾರ ಒಂದು ಕಲ್ಲು ತಂದು ಎಲ್ಲಾರ ಮಾಡ್ತಿದ್ವಿ. ಈಕಿ ಕಲ್ಲ ಆರ್ಡ್ರ್ ಮಾಡ್ಯಾಳ ನೋಡ್ರಿ. ನಮ್ಮ ಸ್ನೇಹಮ್ಮ ಭಾಳ ಟ್ಯಾಲೆಂಟ್ ಅದಾಳ ಖರೆ. ಆ ಟ್ಯಾಲೆಂಟ ಒಂದೀಟು ಅತ್ತಿ ಮ್ಯಾಗ ಉಪಯೋಗ ಮಾಡೋದಿಲ್ಲ ಆಕಿ. ತಂದಷ್ಟ ತನ್ನ ಬ್ಯಾಗು, ತನ್ನ ಬಾಚನ್ಕಿ, ತನ್ನ ತಲೆ ಬಾಚೋದು, ತನ್ನ ಡ್ರೆಸ್ಸ, ತಂದು ಇದನ್ನು ತಂದು ಅದನ್ನು. ಇರಲಿ, ಇದು ಲಾಗೈತಿ. ನಮಸ್ಕಾರ ಸಮಸ್ತ ನಾಡಿನ ಜನತೆಗೂ, ಅಭಿಮಾನಿ ಮಕ್ಕಳಿಗೂ, ಎಲ್ಲರಿಗೂ ಮಕರ ಮಕರ ಸಂಕ್ರಮಣದ ಶುಭಾಶಯಗಳು.
ಸಂಕ್ರಾಂತಿ ಸುಭಾಷ್
ಎಲ್ಲರೂ ಸಜ್ಜೆ ರೊಟ್ಟಿ, ಐತರ ಪಲ್ಯ, ಮಾದ್ಲಿ, ಶೇಂಗಾ ಹೋಳ್ಗೆ ಎಲ್ಲ ತಿನ್ನಿರಿ, ಮಾಡಿರಿ. ಬಾಯಾಗಿಂದೆಲ್ಲ ಕಹಿ ಹೋಗಿ ಸಿಹಿ ಬರಲಿ. ಮತ್ತು ಈಕೆ ಲಾಗ ಮಾಡಿಲ್ಲ ರೀ, ಮೊನ್ನೆ ತೊಟ್ಟಿಲು ಶಾಸ್ತ್ರ ಮಾಡಿದ್ದೀವಿ ಅಷ್ಟು ಸಿಂಪಲ್ಲಾಗಿ. ಇನ್ನು ಮುಂದೆ ನಾಮಕರಣ ಐತಿ, ಗೃಹ ಪ್ರವೇಶ ಐತಿ. ನನ್ನ ಮೊಮ್ಮಗಂದ ಎಲ್ಲ ಅವ ಹೆಂಗೆ ದೊಡ್ಡವ ಆಕ್ಕನ ಹಾಗೆಲ್ಲ ಕಾರ್ಯಕ್ರಮಗಳು ಮಾಡೋನು. ಆಕೆ ಹೊಟ್ಟೆಗಿನ ಮಗು ಹೊರಗೆ ಬರಲಿ ಅನ್ನೋದು ಒಂದು ನನಗೆ ಚಿಂತೆ ಇತ್ತು. ಸೂಪರ್ ಅಷ್ಟೆ
ಅಟ್ಟ ರೀ, ಒಂದೂವರೆ ನಿಮಿಷ ಅಷ್ಟೇ ಮಾಡಿರಿ ನೀವು.
ಸಾಕಿಟ್ಟ.
ಯಾಕೋ ಏನೋ ಮಾತಾಡ್ಲಿಲ್ಲ ರೀ.
ಯಾಕೇನು ಮಾತಾಡಲಿಲ್ಲ ಅಂದ್ರೆ ನನಗೆ ಸ್ವಲ್ಪ ಬೇಜಾರಾಗೈತಿ.
ಎದಕ್ಕೆ ರೀ?
ಆಯಿ ಇಲ್ಲ, ರಾಯಣ್ಣ ಇಲ್ಲ, ನನ್ನ ಮಗ ದೊಡ್ಡವ ಇಲ್ಲ ಅಂದ್ರೆ ನನ್ನ ಕೈ ಕಾಲಲ್ಲಿ ಆಡೋದಿಲ್ಲ. ಅರುಣೂ ಇಲ್ಲ, ಮತ್ತು ಶ್ರೀದೇವಿನೂ ಇಲ್ಲ. ನೀವು ಬೇಕು ಪಾಪನ ಕರ್ಕೊಂಡು ಇಲ್ಲಿ ಮಕ್ಕೊಂಬಿಡ್ತೀನಿ, ನನಗೆ ಮಾತಾಡೋಕೆ ಎನರ್ಜಿ ಬರ್ಬೇಕಲ್ಲ, ಖುಷಿ ಬರ್ಬೇಕು. ಮತ್ತು ನೋಡಿರಿ, ಮುಂಜಾನೆ ಎದ್ದೇಳ ನಾವು ಒಗ್ಯಾನ ಬಾಂಡೆ ಪರಿಸಿ ಕೆಲಸ ಮಾಡಿ ಹೋಗೋರು ಹೋಕ್ಕಾರ.
ಹ್ಞೂ
ಈಕಿಗೆ ನೀರು ಹಾಕೋದು, ಕುಪ್ಪಡಿಗೆ ತೆಗೆಯೋದು, ಮತ್ತು ಈಕಿ ಬಿಸಿ ಅಡುಗೆ ಮಾಡೋದು ಎಲ್ಲ ನಾನೇ ಮಾಡ್ಬೇಕು ರೀ. ಯಾಕಂದ್ರೆ ಅಲ್ಲಿ ರಾಯಣ್ಣನ ಸಾಲಿ, ಆಮೇಲೆ ಡ್ರೈವರ್ಗಳು ಊಟ, ಆಮೇಲೆ ಅಲ್ಲಿ ನಾಲ್ಕೈದು ಮಂದಿ ಆಕಿಗೂ ಅಲ್ಲಿ ಕೆಲಸ ಭಾಳ ಆಕೈತಿ. ಈ ಫ್ರೀ ಇರಾಕೆ ಅಂದ್ರೆ ಸುಬ್ಬ ಬೇಕಿರಿ ಈಕಿ. ಈಕಿ ಸುಬ್ಬವ್ವ ಏನು ಮಾಡಿದಳ, ಹ್ಞೂ ಈಕಿ ಏನು ಮಾಡ್ಯಾಳ್ರಿ, ನಮ್ದೊಂದು ವೀಕ್ನೆಸ್ ನೋಡ್ಕೊಂಡ್ಲು.
ನಂದು ಮುಗ್ಯಾಕೆ ಬತ್ತೇಳ್ರಿ ಟೈಮಿಂಗ್.
ಹೇಳ ಎಲ್ಲ ಹಂಗಾರೆ ಈಗ ಎನರ್ಜಿ ಬರಾಕತ್ತೈತಿ ನನಗೆ.
ಹೇಳ್ರಿ.
ಈಕಿ ನಂದು ವೀಕ್ನೆಸ್ ನೋಡ್ಕೊಂಡ್ಲು. ಏನು ವೀಕ್ನೆಸ್ ನೋಡ್ಕೊಂಡಳ? ನಮಗೆ ರೊಕ್ಕ ರೂಪಾಯಿ ಅನ್ನ ತಿನ್ನೋದು ದೇವರೆಲ್ಲ ಸಂಪೂರ್ಣ ಕೊಟ್ಟಿದ್ದ, ಮಕ್ಳ ಕೊರತೆ ಒಂದಿತ್ತು ನಮಗೆ.
ನೋಡ್ರಿ ಎರಡು ಚಾರ್ಜರ್.
ಇಲ್ಲ ತಡಿ, ನಿನ್ನ ನಿನ್ನ ಮರ್ಯಾದೆ ತೆಗಿತೀನಿ ತಡಿ. ನಮ್ಗೆ ಮಕ್ಕಳು ಕೊರತೆ ಒಂದಿತ್ತು. ಆಕೆ ನಮ್ಮ ವೀಕ್ನೆಸ್ಸನ್ನ ಅವು ಯಾವುದೋ ಮೊದಲ ಇದ್ರಾಗ ಮಹಾಭಾರತದಾಗ ತೊಡೆ ಹೊಡೆದ್ರೆ ಹೆಂಗೆ ಪ್ರಾಣ ಹೊಕ್ಕೈತಿ, ಹಂಗೆ ಇವ್ರನ್ನ ಎಲ್ಲಿ ಹಿಡಿಬೇಕು ಅಂತ ನಮ್ಗೆ ಹಿಡಿದಿದ್ದಳ್ರಿ ಆಕಿ. ನನ್ನ ದೊಡ್ಡ ಮಗನ ನನ್ನ ಮತ್ತು ಸಣ್ಣವಾಗ ಈಕಿಗೆ ನಡೀದಿಲ್ಲ ರೀ. ನಾನು ನನ್ನ ಮಗ ಇಬ್ಬರದ್ದು ಒಂದು ನಮ್ಮ ಗುಟ್ಟ. ಅವಾಗ ಏನು ಮಾಡ್ಯಾಳ್ರಿ ಈಕಿ, ಇವ್ರಿಗೆ ಮಕ್ಳದ್ದು ಒಂದೇ ಇಲ್ಲ ಅಂತ ಫಸ್ಟ್ ರಾಯನ್ ಕೊಟ್ಲು. ಎರಡನೇ ಸಲ ಸಿಟ್ಟಿಗೇರಿ ಏಳರಾಗ ಹಡದ್ಲು.
ದಿನಾಲೂ ತಗೊಳ್ಳೋದು ಬೇಡ, ಜೋಪಾನ ಮಾಡಲಿ ಇವ್ರು ಅಂತೇಳಿ.
ಇಲ್ಲಿ ನೋಡ್ರಿ, ಇಲ್ಲಿ ಸೈಡಿಗೆ ಸುಯ್ ಕೊಯ್ ಕೊಯ್ ಕೊಯ್.
ಕರ್ಕೊಳ್ಳಿ ಪಾಪನ, ಕರ್ಕೊಳ್ಳಿ ಲಾಗ್ನ್ಯಾಗ ಕರ್ಕೊಳ್ಳಿ.
ಹಾಂ, ಲಾಗ್ನಾಗ ರೀ ಈಗ ಬ್ಯಾಡ ಅಂದಾರಿ ಬಾವ.
ಮಾರಿಗೆ ಇದನ್ನ ಇಡಲ್ಲ.
ಮಾರಿಗ್ರಿ ಎಡಿಟ್ ಮಾಡ್ರ, ಅದೇನೋ ಕಾಪಿರೈಟ್ ಬೀಳಾತೈತ್ರಿ.
ಹಾಂ, ಬೇಡ. ಈಗ ಅವ್ನು ಎತ್ಕೋಬೇಕಂದೇನ್ರಿ, ಬ್ಯಾಡ್ರಿ.
ಹ್ಞೂ
ನಾಮಕರಣದ ಮಗ ಎಲ್ಲರಿಗೂ ಅವನ ಹೆಸರು ಅಲೌನ್ಸ್ ಮಾಡೋದು, ಆಮೇಲೆ ಆ ಗೃಹ ಪ್ರವೇಶಕ್ಕೆ ಅವ್ನ ಕಾಲಿಂದನೇ ಒಳಗೆ ಕರ್ಕೊಂಡು ಹೋಗೋದು. ಯಾಕಂದ್ರೆ ಎಲ್ಲರ್ಗತ್ಲೆ ಇಲ್ಲಿವ ಇವಂದು ಯೋಗ ಭಾಳ ಮಸ್ತ್ ಐತಿ. ಮತ್ತು ಇನ್ನೊಂದು ಹೇಳ್ತೀನಿ, ನನಗೆ ಅಮ್ಮಂದು ಅನುಗ್ರಹ ಆಗೈತಿ ಅನ್ನೋ ಗೊತ್ತಿಲ್ಲ. ನನ್ನ ಮಗ ಏನಂದ, ಯವ್ವ ಎಲ್ಲ ನೀ ಹೇಳಿದ್ದು ನಮ್ಗೆ ಕರೆ ಹಾಕ್ಕೋತ ಬಂದಾವು, ಆಗಿಂದ ಹೇಳ್ಬೇಡೇವಿ, ಈಗ ನನ್ನ ಮೊದಲು ಆಗೋಕ್ಕಿಂತ ಮುಂಚೆ ನನ್ನ ಮಗನ ಭವಿಷ್ಯ ಹೆಂಗೈತಿ ಹೇಳ ಅಂದ ಸ್ನೇಹ.
ಹ್ಞೂ
ನಾನು ಇದನ್ನು ತೆಗಿಲೇನ, ಕಪ್ಪಾಗಾಕತ್ತೈತಿ.
ತೆಗೀರಿ. ಬಟ್ ಕ್ಲಿಯರ್ ಬರತೈತ್ರಿ ಇಲ್ಲಿ ಚಲೋ.
ಹೇಳ ಹೇಳವ್ವ ಅಂದ.
ಹಾಂ ರೀ,
ತಡಿ, ಹಂಗಾರೆ ಕ್ಲಿಯರ್ ಬರ್ತಿದ್ರೆ ಇಲ್ಲಿ ಅದ್ರ ಕುಂದ್ರ.
ತೆಗಿತೀನಿ ಬರ್ರಿ ಇದನ್ನು.
ಬೇಡ ಬೇಡ, ಇಲ್ಲೇ ಬೇಡ.
ಹಾಂ,
ಇದು ನೋಡ್ರಿ, ಸ್ನೇಹಮಗ ಸ್ನೇಹಮನ ಗಂಡಗೆ ಬರ್ದು ಕೊಟ್ಟಿವ್ರಿ ಇದನ್ನ ಮನೆ. ಇದು ಅಕ್ಕಿಗೆ ಮೂರು ಮಕ್ಕಳ ಗಿಫ್ಟ್. ಅವ್ರ ಗಂಡ ಹೆಂಡತಿ ಇದನ್ನು ಬೇಕಾದ ಮಾಡಿ, ನಾವೇನೂ ಕೇಳಂಗಿಲ್ಲ. ಅವ ಏನಂದ, ಎಲ್ಲಿಗೆ ಬಿಟ್ಟು ನೀವು ನನ್ನ ಪಟ್ನ ನೆನಪಿರೋದಿಲ್ಲ ನನಗೆ.
ಇದು ಏನಂತಾರೆ, ಇದು ದೇವ್ರ ಅಮ್ಮ ಪಾಪಂದ ಯೋಗ ಹೇಳ.
ಹಾಂ ಹಾಂ ಹೇಳವ್ವ ಅಂದ. ನನಗೆ ಸ್ವಲ್ಪ ಮರುವಿನ ಸ್ವಭಾವ ಐತ್ರಿ. ಇವ್ ಹೇಳವ್ವ ಅಂದ. ನಾ ಅಲ್ಲಿ ದವಾಖಾನ್ಯಾಗ ಏನು ಹೇಳ್ಬೇಕು ರೀ, ನನಗೂ ಅಮ್ಮನ ಅನುಗ್ರಹ ಆಗ್ಬೇಕಲ್ಲ. ಅದಕ್ಕೆ ನಾ ಏನನ್ನಿ, ಎಂದ ಎಂದು ಹೋಗಿದ್ದೀವಿ ಅವತ್ತು
ಇಪ್ಪತ್ತ್ಮೂರು ಮಂಗಳವಾರ ರೀ.
ಮಂಗಳವಾರ ಹೋಗಿದ್ವಿ. ಹೋಗೋಣ ಡಿಲಿವರಿ ಆಗಿ ಒಂದೂವರೆ ಎರಡು ಕೊಟ್ಟ, ಇಲ್ಲಪ್ಪ ನನಗೆ ಆರೂವರೆ ತನಕ ಟೈಮ್ ಕೊಡ, ನಾ ಸ್ವಲ್ಪ ಅಮ್ಮನ ಅನುಗ್ರಹ ಮಾಡ್ಕೊತಂತ ಹೋಗಿ ನಾ ಅಂತ್ರ ಅಲ್ಲಿ ನೀರು ಕುಡಿಯಂಗಿಲ್ಲ, ಊಟ ಮಾಡಂಗಿಲ್ಲ. ಈಕೆ ಒತ್ತಾಯ ಮಾಡಿ ಒಂದು ತುತ್ತು ತಿನ್ಸಿದಕ್ಕೆ ಹೆಂಗಾತವ ಅಂತಿ, ಒಂದು ತುತ್ತು ತಿನ್ನಿರಿ ಅಮ್ಮ ನೀವು ಐತಿ ಬಿಸಿದಂದ ಒಂದೇ ತುತ್ತು ಇಟ್ಕೊಂಡಿದ್ದಕ್ಕೆ ರಾತ್ರಿ ಬೆಳತನ ತ್ರಾಸು ಆತು.
ಹ್ಞೂ ರಾತ್ರಿ ಎಲ್ಲ ತ್ರಾಸ.
ಅದನ್ನು ತ್ರಾಸು ಆದಿದ್ದು ನಾ ಯಾವತ್ತೂ ಆಯ್ಕೆ ಮಾಡ್ಕೊಳಂಗಿಲ್ಲ. ಆಮೇಲೆ ಏನಾಯ್ತು, ಹೋದೇನಿ ರೀ, ಒಂದು ಪ್ರಶಾಂತ ಜಾಗ ಇತ್ತು, ಅಲ್ಲಿ ಹೋಗಿ ಕುಂತ ಮುಂದೆ ಒಂದು ಸ್ವಲ್ಪ ನೀರದು ಹೊಡ್ಕೊಂಡು ಮಾಡಿ ನನ್ನ ಮನ್ಸು ಚಂಚಲ ಆಗಿತ್ತದ, ಸ್ವಲ್ಪ ಎಲ್ಲ ಕೂಲ್ ಆಗ್ಬೇಕಲ್ಲ.
ಹ್ಞೂ
ಹೋಗಿ ಕುಂತು ನೋಡುವ ನನ್ನ ಮಗ ಆ ಖುಷಿನ ಯೋಗ ಕೇಳಂತಾನು, ಕರೆಕ್ಟಾಗಿ ನುಡಿ ಕೊಡುವ ತಾಯಿ ನನ್ನವ ಅಂದು ಬಂದು, ಯಾರು ನಂಬ್ತಿರೋ ಬಿಡ್ತಿರೋ, ಇವತ್ತಂತೂ ಮಂಗಳವಾರ ಐತಿ, ನನ್ನ ತಾಯಿ ನನ್ನ ಅಂತ್ಯಕ್ಕದಾಳು, ತಲೆಯಾಗದಾಳು, ಮನಸ್ಸಿನ್ಯಾಗದಾಳು, ನನ್ನ ಮುಂದೆ ಇರ್ಬೇಕಂತಿಲ್ಲ. ನಾನು ಅಷ್ಟು ಕರೆಕ್ಟಾಗಿ ಆಕಿಗೆ ಏನಾರ ಒಂದು ತಪ್ಪಾಗಿತ್ತಂದ್ರೆ ನಾ ಅದನ್ನು ಕಸದಾಗ ಒಗ್ದಿದ್ರು ಅಮೃತ ಅಂತೀನಿ ಅಲ್ಲಿಗೆ ಹಚ್ಕೋತೀನಿ. ಏನು ತಪ್ಪಂದ್ರೆ ಮೊಸ್ರಿನ ನೀರಾಗ ಹೂವು ಒಗೆದಿರಲಿ, ಒಂದೇಳೆ ಹೂವಿನ್ಯಾಗ ನೀರು ಒಗಿಲಿ, ಅದನ್ನು ನಾನು ತಪ್ಪ ಅಥವಾ ನಾನು ಮಾಡಿದ್ದು ಗೊತ್ತಾಗಲಿಲ್ಲ ಅಂಥೇಳಿ ಆ ಮೊಸ್ರಿನ ನೀರು ಬಾಯಿಗೆ ಹಚ್ಕೊಂಡು, ಏನು ಹೊಲಸು ನೀರೇ ಇರಲಿ ಅದು ಬಾಯಿಗೆ ಹಚ್ಕೋತೀನಿ.
ಹ್ಞೂ
ಹಂಗೆ ನಾನು ಬನ್ನಿ ಬಂದು ಅವನ ಮುಖ ನೋಡೀನಿ, ಕೈ ನೋಡೀನಿ. ಕೈಯಾರ ಯಾರೂ ಇಲ್ಲರಿ ಅಷ್ಟು ಉದ್ದುದ್ದ ಕೈ, ಅಷ್ಟು ಸಣ್ಣ ಮಗಗೆ ಎಷ್ಟು ಇರ್ಬೇಕು ಅಷ್ಟು ಕೈ ಇದ್ದಿದ್ದಿಲ್ಲ ರೀ ಅವನು.
ದೊಡ್ಡ.
ಆಮೇಲೆ ಕಾಲು ನೋಡೀನಿ. ಮಮ್ಮಿ ನೀವು ಯಾರು ಏನಾರ ತಿಳ್ಕೊರಿ, ಕಾಲು ನೋಡಿ ಇಷ್ಟಿಷ್ಟುದ್ದ ಕಾಲು, ಆ ಕಾಲ್ನ್ಯಾಗ ನನಗೆ ಯೋಗ ಕಾಣಿಸ್ತ್ರಿ ಅಂದ.
ಹ್ಞೂ ಹ್ಞೂ
ಅವಂಗಂದೆ ನಾ ನವೀನ್ಗೆ ಫೋನ್ ಹಚ್ಚೀನಿ, ಯಪ್ಪ ನಿನ್ನ ಮಗನ ನೋಡಪ್ಪ, ಎಲ್ಲಿ ಅವ್ನ ಹೊತ್ತಿಗೆ ಕೇಳಬೇಕಾದಲ್ಲಿ ಕೇಳಿ, ನಾ ಹೇಳಿ ಸುಳ್ಳು ಆತಂದ್ರೆ ನಾ ಇನ್ನೊಮ್ಮೆ ನಿನಗೆ ಏನೂ ಕರೆ ಹೇಳೋದಿಲ್ಲ ಅಂದು ಹೇಳೇವ ಅಂದ.
ಹ್ಞೂ
ಅವ ನೋಡಪ್ಪ ಎಲ್ಲಾರ್ಗತ್ಲೆ ಆಗೋದಿಲ್ಲ, ಭಾರಿ ಅದೃಷ್ಟವಂತದಾನು. ಇನ್ನೂ ಅವ್ನ ಕಾಲು ಗುಂಡ್ಲೆ ಈಗ ಅಷ್ಟ ಏರು ಪೇರು ಆಗಿ ಅಲ್ಲಿ ಬಡ್ಕೊಂಡು ಇಲ್ಲಿ ಬಡ್ಕೊಂಡು ನೋಡ್ರಿ. ಚೊಚ್ಚಲ ಬ ಅವ್ರ ಮನ್ಯಾಗ ಆತ್ರಿ ಆಕಿದ ನಾಲ್ಕು ತಿಂಗಳಿದ್ಲ.
ಹ್ಞೂ
ಮರ್ಸಲ ಡಿಲಿವರಿ ಆಗ್ಬೇಕಾದ್ರೆ ಸ್ವಲ್ಪ ಮನೆಗಳೆಲ್ಲ ರಿಪೇರಿ ಆಗುತ್ತಕ್ಕ ಒಬ್ಬರ ಮನ್ಯಾಗಿದ್ವಿ. ತಿಂಗಳು ಕುಷನ್ ಕಟ್ಕೊಂಡ ಭಯಂಕರ ಅನುಲಿ ತಿಂದೀವಿ. ಅದಕ್ಕೊಂದು ನಮಗೆ ಸತ್ತು ಪರೀಕ್ಷೆ ಇತ್ತು. ಯಾಕೆ ಸ್ನೇಹ?
ಹ್ಞೂ ಆ ಕಡೆ ಆ ಕಡೆ ಕುಯ್ ಕುಯ್ ಹಚ್ಚನ್ರಿ ಇಲ್ಲಿ.
ಹ್ಞೂ ಅದಕ್ಕೆ ತೂಗ್ಬೇಡ ಬಿಡಮ್ಮ, ತೂಗ್ಬೇಡ ಬಿಡು, ಹಿಂಗೆ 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 ತೂ ಹಿಂಗೆ ತೂ ನಿನಗೆ
ವಿಡಿಯೋದಾಗ ಕುಯ್ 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 ಬರ್ತದೆ.
ಹೀಗಾಗಿ ಯಪ್ಪ ನಿನ್ನ ಮಗನ ಯೋಗ ಭಾರಿ ಐತಿಪ್ಪ ಅಂದಿದ್ದಕ್ಕೆ ಅವ ಏನು ಮಾಡಿದ, ನಮ್ಮ ಅವ್ವನ ಮಾತು ಕರೆ ಮಾಡೋಣ ಕೇಳೋಣ ಅಂತೇಳಿ ನಮ್ಮ ಜೋಶಿ ಸರ್ ಅಂತದಾರ, ಅವಂಗ ತಮಗೆ ಫೋನ್ ಹಚ್ಚಿದೆ, ಹೋಗಿ ಜೋಶಿ ಸರ್ ಕೇಳ್ಕೊಂಬ ಹೋಗು ನೋಡೋಣ ಹೆಂಗೆ ಐತೆ, ಅಮ್ಮ ಹೇಳ್ಯಾಳ, ಅಮ್ಮ ಬುಕ್ಕ ಪಕ್ಕ ಏನು ನೋಡ್ಲಾರ್ದ ಹೇಳ್ಯಾಳ, ನೀವು ಹೋಗಂದ್ರೆ.
ಹ್ಞೂ ಜನ್ಮ
ಜೋಶಿ ಸರ್ ಹೇಳಿದರು, ಇಷ್ಟು ಕರೆಕ್ಟ್ ಹೇಳಿದ್ರು ಅವರು.
ಹ್ಞೂ
ಅವಂದ ಜನ್ಮಧಾಮ ಕುಬೇರ, ಕುಬೇರನ ಹುಟ್ಟ್ಯಾನ ಇವ್ರ ಮನ್ಯಾಗ ಕುಬೇರ.
ಕೂ
ಆಮೇಲೆ ಅವ್ನ್ದು ಯೋಗ ಭಾರಿ ಐತೆ ಅಂತ ಹೇಳಿದ್ರೆ ಅವಾಗ ತಿಳ್ಕೊಂಡ ನಮ್ಮಮ್ಮ ಬುಕ್ಕ ನೋಡ್ಲಾರ್ದ ಹೇಳಿದ್ಲು, ಬರೀ ಕಾಲು ನೋಡಿ ಹೇಳಿದ್ನೇವು ಅವನ್ನ.
ಹ್ಞೂ ಹೇಳಿದ್ರ.
ನನ್ನ ಕಾಲ್ನ್ಯಾಗ ಅವಂದೆಲ್ಲ ನನಗೆ ಬ್ರಹ್ಮಾಂಡನ ಕಂಡಂಗೆ ಕಾಣಿಸ್ತು. ಅದಕ್ಕೆ ಅವ ಹೆಂಗೆ ಬೆಳಿತಾನ ಹಂಗೆ ಚಂದಾಗ ಅವ್ನ ಬೆಳವಣಿಗೆ ಆಗಲಿ, ನಮ್ಮ ಮನೆ ಇನ್ನೂ ಏರ್ಕೊತ ಹೋಗ್ಲಿ, ನಾಲ್ಕು ಮಂದಿ ಒಳ್ಳೇದು ಮಾ ಕೆಲಸ ಮಾಡುವಂಥ.
ಹ್ಞೂ ಓ ಇಲ್ಲ ಇಲ್ಲ
ಯಪ್ಪ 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 ನೋಡ್ರಿ ನೋಡ್ರಿ ಸಾಕ್ಲಾಗ ಅನ್ನಕತ್ತಾನು. ಹತ್ತು ನಿಮಿಷ ಹೋಗಿ ಈಗ ಅರ್ಧ ತಾಸು ಆಗಕತ್ತೇನ್ರಿ? ಓ ಅಣ್ಣಾರಿ.
ಇಲ್ಲ ಇಲ್ಲ, ಯಾರೋ ಒಬ್ರು ರೀ ಯೂಟ್ಯೂಬ್ದಾಗ ಕಮೆಂಟ್ ಮಾಡ್ಯಾರ, ಇವತ್ತು ಮಂಗಳವಾರ ಐತಿ, ಇದು ಸವದತ್ತಿ ದೇವ್ರದ್ದು ಇದು ದೇವಸ್ಥಾನ ಐತಲ್ರಿ, ದ ಯಲ್ಲಮ್ಮನ ದೇವಸ್ಥಾನ ಮ್ಯಾಲಿಂದ ಕೂಸಿನ ಹರ್ಸಿದ್ರೆ ಮಕ್ಳು ಆಕ್ಕವು ಅಂತೇಳಿ ಕೂಸು ಹರ್ಸಿದ್ದೀವಿ ರೀ, ಆರು ವರ್ಷ ಆದರೂ ನಮಗೆ ಮಕ್ಕಳಾಗಿಲ್ಲ ಹೆಂಗೆ ರೀ ಅಂತ ಕಮೆಂಟ್ ಹಾಕ್ಯಾರ.
ಹಾಂ ಹ್ಞೂ
ಅಮ್ಮನ ಕಡೆ ಹೇಳಿಸ್ರಿ.
ಹೌದ್ರಿ ಅಮ್ಮ, ಇನ್ನೊಂದು ಹೇಳ್ತೀನಿ. ಆ ಗಂಡ ಹೆಂಡತಿ ಕೂಸಿನ ಹಾರಿಸು ಗಂಡ ಹೆಂಡ್ತಿಗೆ ಹೇಳ್ತೀನಿ.
ಹ್ಞೂ
ನಾವು ನಮ್ಮೂರು ಜಲಾಲ್ ಸಾಬ್ ಜಲಾಲ್ ಸಾಬಗ ಪ್ರತಿ ವರ್ಷ ಹುಟ್ಟಿದ ಮಕ್ಕಳನ್ನ ಹಾರಿಸ್ತಾರೆ. ತೇರಿನ ಮ್ಯಾಗ ಅಪ್ಪ ಮುತ್ತನ ತೇರಿನ ಮ್ಯಾಗೂ ಹಾರಿಸ್ತಾರು, ಜಲಾಲ್ ಸಾಬ್ ಗುಡಿ ಮ್ಯಾಗೂ ಹಾರಿಸ್ತಾರು.
ಹ್ಞೂ
ನನ್ನ ದೊಡ್ಡ ಮಗಗೆ ಮಕ್ಕಳಾಗಿಲ್ಲ ಅಂತೇಳಿ ನಾ ಶಟ್ಕೊಂಡ ಹತ್ತು ವರ್ಷ ಆತ್ರಿ ನನ್ನ ಮೊನ್ ಮೂರು ಮೊಮ್ಮಕ್ಕಳು ಹಾರಿಸಿಲ್ಲ. ಯಾಕೆ ಅದೊಂದು ನಮ್ಮ ಸಂಸ್ಕೃತಿ ಮಾಡ್ಕೊತ ಬಂದಿದ್ದ ಪ ಪದ್ಧತಿ ನಿಮ್ಮ ಮನ್ಸಿಗೆ ಒಂದು ನೆಮ್ಮದಿ ಕೊಡ್ತೈತಿ. ಇನ್ನೊಂದು ಹೇಳ್ತೀನಿ, ತಾಯಿ ಅನುಗ್ರಹ ಆತಂದ್ರೆ ವರ್ಷ ತುಂಬ ಕಡ್ದ ಹಡಿತಾರೆ ರೀ. ಏನೋ ನಿಮ್ಮ ತೊಂದ್ರೆ ತಪ್ಪತ್ತ, ನಿಮ್ಮ ಪ್ರಾರಬ್ಧ ಇರ್ತೈತಿ, ಆಮೇಲೆ ಹೋದ ಜನ್ಮದ ಕರ್ಮ ಇರ್ತೈತಿ.
ಹ್ಞೂ
ಆ ಯಾರಿಗೆ ಐದು ವರ್ಷಕ್ಕೆ ಆಕೈತಿ, ನಾಲ್ಕು ವರ್ಷಕ್ಕೆ ಆಕೈತಿ, ಹತ್ತು ವರ್ಷಕ್ಕೆ ಆಕೈತಿ, ಹನ್ನೆರಡು ವರ್ಷಕ್ಕೆ ಆಕೈತಿ, ಅಲ್ಲಿ ತನಕ ಖುಷಿಯಾಗಿ ಗಂಡ ಹೆಂಡತಿ ಚಂದಾಗಿರ್ರಿ.
ಹ್ಞೂ
ಇನ್ನೊಂದು ಹೇಳ್ತೀನಿ, ನಮ್ಮಲ್ಲಿ ಒಟ್ಟಾರೆ ಭೀಮು ಕಾಕರ್ ಅಂತದಾರ, ಅವ್ರಿಗೂ ಮಕ್ಕಳಾಗಿದ್ದಿಲ್ಲ.
ಹಾಂ ಸ್ನೇಹ ಭಾರಿ ಶ್ರೀಮಂತರು, ಹೊಲ ಮನೆ ಉದ್ಯೋಗಗಳು ಅಂಗಡಿ ವ್ಯಾಪಾರ ಎಲ್ಲ ನೀಟಾಗಿದ್ದವ್ರ.
ಹ್ಞೂ ಹ್ಞೂ ರೀ.
ಅವ್ರಿಗೂ ಮಕ್ಕಳಾಗಿದ್ದಿಲ್ಲ. ಕಾಕಾರ ಹೆಂಡ್ತಿ ಏನು ಮಾಡಿದ್ಲ, ಆ ಕಡೆ ಸಿನ್ನು ಇದು ಸಿಂದಗಿ ಸೈಡಿಂದ ಒಂದು ಹುಡುಗಿನ ತೆಗೆದು, ಸಣ್ಣಕ್ಕೆ ಅಕ್ಕಿ ಪಾಪ ಹುಡುಗಿನ ತೆಗೆದು ಮದುವೆ ಮಾಡ್ರಿ, ಎರಡು ಮಕ್ಕಳಾದವು.
ಹ್ಞೂ ಹ್ಞೂ
ಹಂಗೆ ಯೋಗ ಇರಲಿಲ್ಲ ಅಂದ್ರೆ ಒಂದಿಟ್ಟು ಫಲ ಫಲ ಬರೋದು ಕಡಿಮೆ ಮ್ಯಾಗ ಹಾರಿಸಿದವ್ರಿಗೆ ಹೇಳ್ತೀನಿ, ನಿಮ್ಗೆ ಮಕ್ಕಳಾಗೋ ಯೋಗ ಇತ್ತಂದ್ರೆ ಅಮ್ಮ ತಾನ ಕೊಟ್ಟ ಕೊಡ್ತಾಳೆ, ಅಕ್ಕಿ ಮ್ಯಾಗ ಯಾವುದು ಹಾಕಂಗಿಲ್ಲ.
ಹ್ಞೂ ಹ್ಞೂ
ನೀವು ಪ್ರಯತ್ನ ಮಾಡಿರಿ, ಒಳ್ಳೇದಾಕೈತಿ. ಇದು ಸ್ನೇಹಮ್ಮನ ರೂಮ್ ಐತ್ರಿ ಇದು.
ಹ್ಞೂ.
ಆ ಕಡೆ ನೋಡ್ರಿ ನಮ್ಮ ಅಮ್ಮ ಎಷ್ಟು ಸತ್ತುಳಾಕಿ, ಅಲ್ಲಿ ಏನೋ ತಂದು ಡಿಲಿವರಿದಾಗಲಿ, ಒಂದು ಖುಷಿಯಿಂದ ಆಗಲಿ, ಒಂದು ಮಂದಿ ಬರೋದು ಹೋಗೋದಾಗಲಿ ಏನೂ ಜಂಜಾಟ ಹಾಕ್ಕೊಳ್ಳಿಲ್ಲ.
ನಾವು ಇದೇನಂತಾರೆ ಹೊಸ ಮನ್ಯಾಗ ಪ್ಲ್ಯಾನ್ ಹಾಕಿದ್ದೀವಿ ರೀ ಮೂರನೇದು.
ಹ್ಞೂ
ನೀವೇನು ಅಂದಿದ್ರಿ, ಎಲ್ಲ ಇದ ಮನ್ಯಾಗ ಮುಗಿತೈತೆ ನೋಡ್ಬೇಕಾರ, ನೀ ಬೇಕಾರೆ ಇನ್ನೊಂದು ಮನೆ ಮಾಡ್ಕೊಂತಿ, ಆಚೆ ಕಡೆ ಮನೆಗೆ ಹೋಗಿ ಈ ಮನೆಗೆ ಹೋಗಂಗಿಲ್ಲ ಅಂದಿದ್ರಿ, ಇಲ್ಲೇ ಆತ್ರ ನಂದು.
ಹ್ಞೂ ಈಕಿ ಏನಂದಳ್ರಿ, ಇಲ್ಲ ನಾ ಎಲ್ಲ ಹೊಸ ಮನ್ಯಾಗ ಮಾಡ್ಕೋತೀನಿ ಅಂದಳ. ಅದ ನೀನ ಯಪ್ಪನ ಅಡ್ಡಿ ತುಂಬಿರ್ ಸುಮ್ಮಿರ್ತಾನ, ಇಲ್ಲ ಕಾಣಂಗೆ ಕೊಡು, ನಾ ಕಾಣಂಗೆ ಮಾಡಿ ಕೊಟ್ಟು ಬಿಡು, ನಾನು ಮಾತಾಡ್ಕೋತೀನಿ ತಾಯಿ.
ಇಲ್ಲಪ್ಪ ಇಲ್ಲ. ಹಾಂ.
ಒಂದು ನಿಮಿಷ. ನಮಸ್ಕಾರ, ಇದು ಹಳ್ಳಿ ಮನೆ. ಇಲ್ಲೇ ಸ್ನೇಹಮ್ಮ ನಾವು ಇಲ್ಲೇ ಕೂತೀವ್ರಿ. ಅಕ್ಕಿನಿಗೇನು ತೋರಿಸೋದಿಲ್ಲ, ಬಾಣಂತಿದಾಳ, ಅದಕ್ಕೆ ಬೇಡ, ಪಾಪ ಒಳಾಕತೈತಿ. ಎಲ್ಲರಿಗೂ ಏನು ಹೇಳ್ತೀನಿ ಅಂದ್ರೆ, ಇವತ್ತು ಮಂಗಳವಾರ ಐತಿ. ನಾವು ಹೇಳಿದ್ದನ ಇವ್ರಿಗೆಲ್ಲ ಚಲೋ ಆಗಿದ್ದನ ನೀವು ಹೇಳ್ದಂಗೆ ಆಕತ್ತೇನ್ರಿ ಅಮ್ಮ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಎಲ್ಲರಿಗೂ ಅವ್ರವ್ರ ಮನ್ಯಾಗ ದೇವರಾಗಲಿ, ತಾಯಿ ತಂದೆ ಆಗಲಿ, ಏನೋ ನಿಮ್ಮ ಊರ್ನ್ಯಾಗಿನ ದೇವರಾಗಲಿ, ಯಾರ್ಯಾರು ನಂಬಿರ್ತೀರಿ, ಎಲ್ಲಿ ನಂಬಿಕೆ ಇಟ್ಕೊಂಡಿರ್ತೀರಿ ಅಲ್ಲೇ ನೀವೆಲ್ಲ ಮಾಡ್ಕೊರಿ. ಯಾಕಂದ್ರೆ ಅಲ್ಲಿ ಇಲ್ಲೇ ಹೋದ್ರೆ ಮಂದಿ ಮಾಡ್ಸ್ಯಾರ ಮಟ್ಯಾರ ಹಂಗೆ ಹಿಂಗೆ ಹೇಳಿ ನಿಮ್ಮ ಮನಸ್ಸನ್ನು ಇನ್ನೂ ಕಲ್ಕ್ಯಾಡ್ಬಿಡ್ತಾರೆ. ಅದರಿಂದ ಮತ್ತು ನಿಮ್ಗೆ ಇನ್ನೂ ನಾಲ್ಕು ರೂಪಾಯಿನ ಹೊಕ್ಕ ಹೊರತು ನೆಮ್ಮದಿ ಶಾಂತಿ ಸಿಗಂಗಿಲ್ಲ. ನೆಮ್ಮದಿ ಶಾಂತಿ ಸುಖ ಸಮೃದ್ಧಿ ಸಿಗ್ಬೇಕಾರೆ ಅದಕ್ಕೊಂದು ಟೈಮ ಯೋಗ. ಈಗ ನೋಡಿರಿ, ಮೊನ್ನೆ ನೋಡಿರಿ ಆಸ್ತಿ ಮಾಡ್ತೀವಿ ನಾವೆಲ್ಲ, ಬೋಂಡಾ ಬಜ್ಜಿ ಮ್ಯಾಗ ಇಷ್ಟು ಆಸ್ತಿ ಮಾಡ್ಕೊಂದಿನಿ ನಾನು. ಮಕ್ಕಳು ಶಾನ್ಯಾರ ನಾ ಹೇಳ್ದಂಗೆ ಕೇಳಿದ್ರು, ಅವರ ಶಾಣೆತನ ಇರಲಿಲ್ಲ ಅಂದ್ರೆ ನಾ ಎಷ್ಟು ಮಾಡಿದ್ರಿ ಏನು ಹೊಳ್ಯಾಗ ಹುಂಚೆ ಅಂತ ತೊಳ್ದಂಗೆ ಆಕಿತ್ತು.
ಹ್ಞೂ ಅದೇ ರೀ.
ಯಾಕೆ ಸ್ನೇಹ? ಅದ್ರ ತಕ್ಕಂಗೆ ಇಬ್ಬರು ನನ್ನ ಸ್ವಸ್ಥರು ಶಾನ್ಯಾರ. ಈ ಕೆಟ್ಟ ಸಂಬಾಯ್ತದಾಳು, ಆ ಕೆಟ್ಟ ಕಡಕದಾಳು. ಈಗಿನ ಕಾಲದಾಗ ಎಲ್ಲ ವ್ಯವಹಾರಗಳು ಗೊತ್ತಿರ್ಬೇಕಾರೆ ಶಾಣೆನೇ ಇರ್ಬೇಕು, ಕಡಕ ಇರ್ಬೇಕು. ನನಗಂತೂ ಬೆರಿಕಿ ಬೆರಿಕಿ ಅಂತಿರ್ಕರೆ ನನ್ನ ಸ್ವಸ್ಥರಿಗೆ ನಾ ಏನು ಹಂಗೆ ಅನ್ನಂಗಿಲ್ಲ. ನಾ ಅವ್ರಿಗೆ ಪ್ರೋತ್ಸಾಹನ ಮಾಡ್ತೀನಿ, ನಾ ಇಲ್ಲ ಅಂದ್ರು ನನ್ನ ಸಂಸಾರ ಎಲ್ಲ ಜಕ್ಕೊಂಡು ಹೋಗ್ಬೇಕು. ಇದನ್ನೆಲ್ಲ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಮೊನ್ನೆ ಒಂದು ನಿಧಿ ಸಿಕ್ತೇವೆ ಒಬ್ರಿಗೆ, ಅವ್ರ ಮನ್ಯಾಗ ಸಿಕ್ತು.
ಹ್ಞೂ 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 ಹ್ಞೂ
ಆ ಸಿಕ್ಕಿದ್ದನ್ನು ಹೆಂಗೆ ಉಪಯೋಗ ಮಾಡ್ಕೋಬೇಕು ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ.
ಅದೇ ರೀ.
ಅದಕ್ಕೆ ಪ್ರತಿಯೊಬ್ರಿಗೆ ಹೇಳ್ತೀನಿ, ದೇವ್ರ ನಡು ನಾವಿನಾಗಿದ್ದಾಗ ಒಂದು ಹುಟ್ಟು ಕೊಡ್ತಾನಂತ.
ಹ್ಞೂ ಹ್ಞೂ
ಏನು ಅಂದು ಹುಟ್ಟು ಯಾರು ಕೊಟ್ಟಾರು, ಎಲ್ಲಿ ಕೊಟ್ಟಾರು, ಹೆಂಗೆ ಕೊಟ್ಟಾರು ಅಂತ ನೋಡೋದಕ್ಕಿಂತ ಹುಟ್ಟು ತೊಗೊಂಡ ನದಿ ದಾಟಿ ಬಂದಿಂದ ವಿಚಾರ ಮಾಡ್ಬೇಕು. ಆಸ್ತಿ ಮಾಡೋದಾಗಲಿ, ಒಂದು ಏನೋ ಒಂದು ಇಂಪ್ರೂವ್ಮೆಂಟ್ ಆಗೋದಾಗಲಿ, ಅದಕ್ಕೆ ಶಾಣೆತನ ಬೇಕು. ಕೈಯಾಗ ಸಿಕ್ಕಿದ್ದನ್ನು ಕಳ್ಕೊಂಬಿಟ್ರೆ ಏನಾಗುತ್ತೆ? ಯಾಕಂದ್ರೆ ನಾನು ಒಂದು ಹತ್ತು ಗುಂಟೆ ಜಾಗದಿಂದ ನಾವು ಒಂದಕ್ಕೊಂದು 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 ಮಾಡ್ಕೊತ ಮುಂದೆ ಬಂದಿದ್ದೆ. ನಮ್ಮ ಅಕ್ಕನ ಮಗ ಅಂತಿದ್ದು ನನಗೆ, ನೀ ಹತ್ತು ಗುಂಟೆದಾಗ ಇಟ್ಟು ಮಾಡ್ಕೊಂಡಿ ಬೇ, ನಂದು ಹತ್ತು ಎಕರೆ ಐತಿ, ನೋಡೋಕೆ ಹ್ಯಾಂಗೆ ಮಾಡ್ಕೋತೀನಿ ಅಂತೇಳಿ ಅಂದಿದ್ದ. ಅವರು ಮಾಡಲಿ, ನಾನು ಮಾಡ್ತೀನಿ, ಯಾರ್ದು ಮುಂದಾಗತ್ತಂತ ನೀವೇ ನೋಡಕತ್ರೆ. ಯಾಕಂತ ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ಇಲ್ಲಿ ಹತ್ತು ಗುಂಟೆ ಆಗಲಿ ಹತ್ತು ಎಕರೆ ಆಗಲಿ ಸಂಬಂಧ ಬರೋದಿಲ್ಲ. ದೇವ್ರ ಅನುಗ್ರಹ ಆಗಬೇಕು, ಅದಕ್ಕೆಲ್ಲ ಹಿರಿಯರ ಆಶೀರ್ವಾದ ಇರಬೇಕು.
ಹ್ಞೂ, ನಾವು ಅದ್ರಾಗ ಹೆಂಗೆ ಮಾಡ್ಕೋತೀವಿ ಅದೇ.
ಹಾಂ, ಮತ್ತು ಆಗಿದ್ದನ್ನು ಉಳಿಸ್ಕೊಳ್ಳೋದು ಭಾಳ ಬಿರಿ ಐತಿ. ಕಳ್ಕೊಂಡಿಂದ ಹುಡುಕ್ಯಾಡ್ರಿ ಸಿಗಂಗಿಲ್ಲ. ಅದಕ್ಕೆ ರೈಲ್ವೆ ಹೋದಿಂದ ಟಿಕೆಟ್ ಸಿಗೋದಿಲ್ಲ ಅಂತ ಯಾಕೆ ಹೇಳ್ಯಾರ. ನನ್ನ ಮೊಮ್ಮಗ ಹಸು ಆತು, ನಿನ್ನ ಲಾಗಿನ್ ಟೈಮ್ ಬರೋಬ್ಬರಿ ಆತನ್ವ, ಅದಕ್ಕೆ ಇದನ್ನು ಈಗ ಹಾಕಂತ ಹೇಳ್ರಿ ಆಕಿಗೆ.
ಹಾಂ ರೀ. ಪಾರ್ಟ್ ಒನ್ ಪಾರ್ಟ್ ಟು ಬೇರೆ ಹಾಕ್ತೀನಿ ರೀ.
ನೋಡಿರಿ, part one two part
part one ಹತ್ತು ನಿಮಿಷ, ಅದೊಂದು ಬೇರೆ ಹಾಕ್ತೀನಿ ರೀ, ಇದೊಂದು ಬೇರೆ.
ನೋಡಿರಿ. ಅವರಿಗೆ ಮೊದಲಿಂದ ಆಕಿಗೆ ಅಟ ಲಾಗ್ ಮಾಡೋ ಹ್ಯಾಬಿಟ್ ಐತ್ರಿ, ನಮಗೆ ಯಾರಿಗೂ ಇಲ್ಲ. ಇನ್ನೊಂದು ಒಂದು ನಿಮಿಷ ತಡ್ರಿ. ನಾವು ಇದನ್ನು ಒಲೆ ಹಾಕಿದ್ದ ಎಷ್ಟು ಅನುಕೂಲ ಆತು ನೋಡಿರಿ, ತೋರಿಸ್ತೀನಿ ತಡ್ರಿ ಒಂದಿಟ್ಟು. ನೋಡಿರಿ, ಇದನ್ನು ಒಲೆ ಹಾಕಿದ್ದ ಎಷ್ಟು ಅನುಕೂಲ ಆತ. ಯಾವಾಗ ನೋಡಿದ್ರು ಬಿಸಿ ನೀರು, ಯಾವಾಗ ನೋಡಿದ್ರು ಬಿಸಿ ನೀರು ನೋಡಿರಿ, ಸುಡು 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 ನೀರು, ಯಾವಾಗ ನೋಡಿದ್ರು ಬಿಸಿ ನೀರು. ಅದಕ್ಕೆ ನಮ್ಮ ದೊಡ್ಡ ಸೊಸೆ ಏನಂತಾಳು, ಇದೆಲ್ಲರಿಗೂ ಡಿಲಿವರಿಗೆ ರೂಮ್ ಅಂತ್ರಿ ಇದು. ಅದಕ್ಕೆ ಎಲ್ಲರೂ ಇನ್ನೂ ಏಸ್ ಹಿಡಿತಾರೆ ಹಡೀಲಿ ಅವ್ರು. ಈಕಿದಂತೂ ಮೂರಕ್ಕೆ ಸ್ಟಾಪ್ ಆತ, ಆಕೆ ಏಸ್ ಅಕ್ಕವಾಗಲಿ, ಇದು ಡಿಲಿವರಿಗೆ ರೂ ಮನೆ ರೀ ಇದು. ಆಮೇಲೆ ನಮ್ಮ ಮಾಯಿ ದೊಡ್ಡಾಕಿ ಅಲ್ರ ಅಂದ್ರೆ ಅವಾಗ ಆಮೇಲೆ ಆಕಿಗೆ ಮುಂದೆ ಒಳ್ಳೆ ಮಂತನ ಲಘೂನ ಮದುವೆ ಮಾಡಿಕೊಡ್ತೀವಿ ನಾವು. ಯಾಕಂದ್ರೆ ನಮ್ಮ ಮೊಮ್ಮಗಳನ್ನ ಚಲೋ ಮನೆಗೆ ಸೇರಿಸ್ಬೇಕನ್ನೋದು ಆಸೆ ಐತಿ. ನಮ್ಮ ಅಕ್ಕ ಗಂಡ ಮನೆ ಬಾಳೆ ಮಾಡಿಲ್ಲ, ನಾನು ನಮ್ಮ ಗಂಡ ಮನೆ ಬಾಳೆ ಮಾಡಿಲ್ಲ, ನಮ್ಮ ತಂಗಿನೂ ಮಾಡಿಲ್ಲ, ನಮ್ಮ ಅಣ್ಣನ ಮಗಳು ತೊಗೊಂಡಿವಿ ನಮ್ಮ ಸೊಸೆನೂ ಮಾಡಿಲ್ಲ. ಅದಕ್ಕೆ ನಾವು ಗಂಡುಗಳು ಕರ್ಕೊಂಡು ಬಂದುಬಿಟ್ಟಿವಿ ಈ ಕಡೆ. ನಮ್ಮ ಮೊಮ್ಮಗಳಾದ್ರೂ ನಾವು ಇಲ್ಲೇ ಚಂದ್ರಿಗ್ಯಾಗ ಇಟ್ಕೋತೀವಿ, ಚಂದ್ರಿಗ್ಯಾಗ ಆಕಿದೆಲ್ಲ ಮಾಡಿಕೊಡ್ತೀವಿ, ಆಕಿಗೆ ಏನು ಬೇಕೆಲ್ಲ ಇಲ್ಲೇ ಕೊಡ್ತೀವಿ. ಆದ್ರೆ ಆಕೆ ಜೋಡಿ ಗಂಡ ಇಲ್ಲೇ ಬರ್ಬೇಕು. ಇದು ಅಂಬಕ್ಕನ ಆಸೆ ಐತಿ, ಅದೊಂದು ಆಗೇ ಬಿಡಲಿ. ಬಾಯ್.